ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಯಾವ ರೀತಿ ಬೆಳವಣಿಗೆಗಳಾಗ್ತಾ ಇದೆ, ನಿವೃತ್ತ ನೌಕರರು ಮೋಸ ಹೋದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ದೂರು ಕೂಡ ದಾಖಲಾಗಿದೆ. ಯಾರೆಲ್ಲರ ವಿರುದ್ಧ ದೂರು ದಾಖಲಾಗಿದೆ, ಏನ್ ಕ್ರಮ ಆಯ್ತು ಅನ್ನೋದು ಪ್ರಶ್ನೆ. ವಂಚಕರ ವಿರುದ್ಧ ದೂರು ಸಲ್ಲಿಸಿದ್ದಾರೆ ಎಸ್ಬಿಐ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್. ಪ್ರಮುಖವಾಗಿ ಆಲ್ರೆಡಿ ದೂರು ದಾಖಲಾಗಿದೆ. ನಾರಾಯಣಸ್ವಾಮಿ, ಲಕ್ಷ್ಮೀಕಾಂತ್, ನಂದಕುಮಾರ್ ವಿರುದ್ಧ ದೂರನ್ನ ಕೂಡ ಕೊಡಲಾಗಿದೆ. ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ವಂಚಕರ ವಿರುದ್ಧ ದೂರು ಕೊಟ್ಟಿರೋದು ಎಸ್ಬಿಐ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್. ಎಸ್ಬಿಐ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್ ಎ ವಿ ಸತ್ಯನಾರಾಯಣ್ ಅವರು ದೂರು ಕೊಟ್ಟಿದ್ದಾರೆ. ಕೋಆಪರೇಟಿವ್ ಸೊಸೈಟಿಯ ಫೌಂಡರ್ಗಳ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಕಾರಣ ಇವರು ಕೂಡ ಶಾಮೀಲಾಗಿದ್ದಾರೆ ಅಂತ. ಅಜಿತ್ ಪ್ರಸಾದ್, ಜನಾರ್ದನ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ನಮ್ಮ ಪ್ರತಿನಿಧಿ ಮಹೇಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಯಾವ ರೀತಿ ಮೋಸ ಹೋಗಿದ್ದಾರೆ, ಜೊತೆಗೆ ಮೋಸ ಹೋದವರ ಹತ್ರ ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಮೋಸ ಮಾಡೋರು ಸಹ ಅಲ್ಲಿವರೆಗೂ ಇರ್ತಾರ ಅನ್ನೋ ಒಂದು ಮಾತಿದೆ. ಅದೇ ರೀತಿ ಇಲ್ಲಿನ ಪರಿಸ್ಥಿತಿಯೂ ಆಗಿರುವಂಥದ್ದು. ಈಗ ನಾವು ತಾವು ನೋಡ್ತಾ ಇರ್ಬೋದು, ಇಲ್ಲಿ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಆಗೋ ಮಟ್ಟದಲ್ಲಿ ಈಗಾಗಲೇ ಎಲ್ಲ ಕಾರ್ಯ ಆಗಿರೋ ಆಗ್ತಾ ಇರುವಂಥದ್ದು. ಈಗ ನಾವಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಸಿಂಗಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ನಾವಿದ್ದೀವಿ. ಏನು Mysuru State Bank of Mysuru ಏನು ಸಿಬ್ಬಂದಿ ಏನಿದ್ದಾರೆ ಅವರ ಹತ್ರ ಕೆಲ ವ್ಯಕ್ತಿಗಳು ಬಂದು ಇಲ್ಲಿ ಈ ಜಾಗದಲ್ಲಿ ನಾವು ಸೈಟ್ ಮಾಡಿಕೊಡ್ತೀವಿ, ಈಗಾಗಲೇ ಜಮೀನು ಎಲ್ಲ ನಾವು ಖರೀದಿನೂ ಸಹ ಮಾಡಿದ್ದೀವಿ, ಹೀಗಾಗಿ ನ್ಯಾಯಸಮ್ಮತವಾಗಿ ನಿಮಗೆ ಒಂದು ರೀತಿಯಾದಂಥ ವಾಸಲಿಕ್ಕೆ ವಾಸ ಮಾಡಲಿಕ್ಕೆ ಯೋಗ್ಯವಾಗ ಯೋಗ್ಯವಾದಂಥ ಬಡಾವಣೆಯನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಇಟ್ಟು ಅವರಿಂದ ದುಡ್ಡನ್ನು ಪಡೆದು ಈಗ ಏಕಾಏಕಿ ಯಾವುದೇ ರೀತಿಯಾದಂಥ ನಿರ್ದಿಷ್ಟ ಕಾಲಾವಧಿಯಲ್ಲಿ ಯಾವುದೇ ರೀತಿಯಾದಂಥ ಬಡಾವಣೆ ನಿರ್ಮಾಣ ಮಾಡದೆ ಈಗ ಏಕಾಏಕಿ ಏನೋ ಬೀದಿಗೆ ತಳ್ಳಿರುವಂಥ ಕೆಲಸ ಈಗ ಆಗಿರುವಂಥದ್ದು. ಈ ಕುರಿತಾಗಿ ಸ್ವತಃ ನಮ್ಮ ಜೊತೆ ಏನು ಸೈಟ್ ಮಾಲೀಕರಾದಂಥ ಗ್ರಾಹಕರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್ ನಮಸ್ತೆ. ಸರ್, ಯಾವ ಇಸ್ವಿಯಲ್ಲಿ ನೀವು ತಗೊಂಡ್ರಿ, ಏನೆಲ್ಲ ಅಕ್ರಮ ಆಗಿದೆ, ನಿಮ್ಗೆ ಯಾವ ರೀತಿ ಭರವಸೆ ಮಾಡಿದ್ರು, ಈಗ ಏನು ಅಂತ ಉತ್ತರ ಹೇಳ್ತಾ ಇದ್ದಾರೆ ಸರ್ ಅವರು?
ನಾನು ಸತ್ಯನಾರಾಯಣ ಅಂದ್ಬಿಟ್ಟು ಮೈಸೂರು ಬ್ಯಾಂಕ್ ರಿಟೈರ್ಡ್ ಮ್ಯಾನೇಜರ್. ಎರಡು ಸಾವಿರದ ಏಳರಲ್ಲಿ ಈ ಈ ಥರ ದೇವನಹಳ್ಳಿ ಏರ್ಪೋರ್ಟ್ ಹತ್ತಿರ ಸಿಂಗ್ರಳ್ಳಿ ಹತ್ರ ಒಂದು ಲೇಔಟ್ ಇದೆ, ಒಂದು ಮುನ್ನೂರು ಸೈಟ್ ಇದೆ. ಅದಕ್ಕೆ ಇವತ್ತಿನ ರೇಟಲ್ಲಿ ಆರುನೂರು ರೂಪಾಯಿ ಚದರಡಿಗೆ ಅಂತ ಹೇಳಿ ಇದು ಮಾಡಿದ್ರು. ನಮಗೆ ಏರ್ಪೋರ್ಟ್ ಹತ್ತಿರ ಇರೋದ್ರಿಂದ ನಾನು ಜೊತೆಗೆ ನಮ್ಮ ಒಂದು ಮುನ್ನೂರು ಜನ ಮೈಸೂರು ಬ್ಯಾಂಕ್ ಸಿಬ್ಬಂದಿ, ಅವರ ಸ್ನೇಹಿತರು, ಅವರ ಸಂಬಂಧಿಕರು ಇಲ್ಲಿ ಸೈಟನ್ನು ಪರ್ಚೇಸ್ ಮಾಡಿದ್ರು. ಆ ದಿವಸ ನಮಗೆ ಆರುನೂರು ರೂಪಾಯಿಗೆ ತೊಗೊಂಡ್ರು ಮುನ್ನೂರು ರೂಪಾಯಿ ರಿಜಿಸ್ಟ್ರ್ ಮಾಡಿದ್ರು. ಮತ್ತು ಈ ಒಂದು ಬಡಾವಣೆಗೆ ಇಂಪಾರ್ಟೆಂಟ್ ಇದು ಅಂತಂದರೆ ಬೈಯಪ್ಪ ಅವರಿಂದ ಅನುಮೋದನೆ, ಅಪ್ರೂವಲ್ ಆಗಬೇಕು. ಆ ನಮಗೆ ಆ ವಿಷಯನೂ ಗೊತ್ತಿತ್ತಿಲ್ಲ, ಅಪ್ರೂವಲು ಆಗಿತ್ತಿಲ್ಲ. ಆಮೇಲೆ ನಮ್ಗೆ ಅದನ್ನು ಕೇಳೋಕ್ಕೆ ಹೋದಾಗ ಅವರು ಅದ್ರ ಬಗ್ಗೆ ನಿರಾಕರಿಸ್ತಾ ಬಂದರು, ಅದೀಗ ಆಗೋದೇ ಇಲ್ಲ ಅಂತ ಹೇಳ್ತಾ ಬಂದರು. ಆಮೇಲೆ ಜೊತೆಗೆ ಯಾವಾಗ ಅದಕ್ಕೆ ಅಯ್ಯ ಬೈಯಪ್ಪ ಅಪ್ರೂವಲ್ ಇಲ್ಲ, ಅದು ರೆಸಿಡೆನ್ಷಿಯಲ್ ಮನೆ ಕಟ್ಟೋಕ್ಕೆ ಅದು ಯೋಗ್ಯ ಅಲ್ಲ. ಜೊತೆಗೆ ಅವರು ಮನೆಯನ್ನು ಯೋ ಬೈಯಪ್ಪ ಅಪ್ರೂವಲು ತೊಗೊಳ್ಳಿಲ್ಲ, ನಂತರ ಇದನ್ನು ಇಂಪ್ರೂವ್ನೂ ಮಾಡಲಿಲ್ಲ. ಹೀಗೆ ಒಂದು ಸುಮಾರು ಹದಿನೇಳು ವರ್ಷ ತಳ್ಕೊಂಡು ಬಂದರು. ನಾವು ಬ್ಯಾಂಕಲ್ಲಿ ನಾನು ಉದಾಹರಣೆಗೆ ನಾನು ಹತ್ತು ಲಕ್ಷ ರೂಪಾಯಿ ಕಟ್ಟಿದರೆ ಈಗ ಹದಿನೇಳು ವರ್ಷಕ್ಕೆ ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಗ್ತಾಯಿತ್ತು. ಆದರೆ ಇವರು ಇವರ ಒಂದು ಇದರಿಂದ ಮ ಒಂದು ಮಿಸ್ಟೇಕ್ ಮಾಡಿದ್ರಿಂದ ನಮಗೆ ಬಹಳ ಆಘಾತ ಆಯಿತು. ಇವ್ರೇನು ಮಾಡಿದ್ರು ಅಂದರೆ ಈ ಜವಾಬ್ದಾರಿಯಿಂದ ತಪ್ ತಪ್ಪಿಸ್ಕೋಬೇಕಾರೆ ಫಸ್ಟು ಇದು ಜೆ ಪಿ ಗೋಲ್ಡನ್ ಹೋಮ್ಸಿಂದ ಮೈಸೂರು ಬ್ಯಾಂಕ್ ಅವರು ವ್ಯವಹಾರ ನಡೆಸಿದ್ದು. ಬಟ್ ಅವರು ಮೈಸೂರು ಬ್ಯಾಂಕ್ ತೊಗೊಂಡು ನಮಗೆ ಕೊಡಬೇಕಾಗಿತ್ತು, ಹಾಗೆ ಮಾಡಲಿಲ್ಲ ಅವರು. ಮೈ ಜ ಜೆ ಪಿ ಗೋಲ್ಡನ್ ಹೋಮ್ಸಿಂದನೇ ಡೈರೆಕ್ಟಾಗಿ ಎಲ್ಲ ಸಿಬ್ಬಂದಿಗಳಿಗೆ ರಿಜಿಸ್ಟರ್ ಮಾಡಿಸ್ಬಿಟ್ರು. ಅವಾಗಲೂ ತಪ್ಪಿಸ್ಕೊಂಡ್ರು. ಆಮೇಲೆ ಒಂದು ನಮ್ಮದೊಂದು S M S B M site owners welfare association ಇತ್ತು. ಅದರೊಳಗೆ ಈ ಜನಾರ್ದನ್ ಮತ್ತು ಅಜಿತನ ಅಧ್ಯಕ್ಷರಾಗಿದ್ದರು. ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹದಿನೇಳು ವರ್ಷ ತಳ್ಳಿ ಈಗ ಕೈ ಎತ್ಬಿಟ್ಟು ಯಾರೋ ಬೇರೆ ಒಂದು ಡೆವಲಪರ್, ನೀಲಾಚಲ ಡೆವಲಪರ್ಸನ್ನ ಪಾರ್ಟ್ನರ್ಸ್ಗಳಾದ ನಾರಾಯಣ ಸ್ವಾಮಿ, ಲಕ್ಷ್ಮೀಕಾಂತ್ ಮತ್ತು ಒಬ್ಬರು ರಿಯಲ್ ಎಸ್ಟೇಟ್ ಕನ್ಸಲ್ಟೆಂಟು ಅಥವಾ ಅವರು ಪಾರ್ಟ್ನರ್ ನಂದಕುಮಾರ್ ಅಂತ ಅವ್ರಿಗೆ ನಮ್ಮನ್ನು ಅಟ್ಯಾಚ್ ಮಾಡಿಬಿಟ್ಟು, ನೋಡಿ ಇವರು ಮ್ಯಾಕ್ಸಿಮಮ್ ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾರೆ, ಇಷ್ಟ ಇದ್ದರೆ ಕೊಡಿ ಅಂದರು. ಆದರೆ ಇವತ್ತಿನ ರೇಟ್ ಇಲ್ಲಿ ಕೊನೆ ಪಕ್ಷ ಒಂದು ಮೂರು ಸಾವಿರದಿಂದ ಆರು ಸಾವಿರ ತನಕ ಇದೆ, ಡಿಪೆಂಡ್ಸ್ ಅಪಾನ್ the area ಮತ್ತು ಅದು ಲೀಗಲ್ ವ್ಯಾಲ್ಯೂ ಮೇಲೆ. ಆದರೆ ಇವರು ಸಾವಿರದ ಮುನ್ನೂರು ಮೇಲೆ ಒಂದು ಪೈಸಾನೂ ಕೊಡಲ್ಲ ಅಂತಂದರು. ಹಾಗಾದರೂ ಕೂಡ ತುಂಬ ನಮ್ಮ ಒಂದು ಗ್ರೂಪಲ್ಲಿ ಇರೋರು ಅರವತ್ತು ವರ್ಷದಿಂದ ತೊಂಬತ್ತು ವರ್ಷ ಇರುತ್ತೆ, ತುಂಬ ಜಿಗುಪ್ಸೆಯಿಂದ ಹಾಳಾಗಿ ಹೋಗಲಿ ಅನ್ನೋ ಒಂದು ದೃಷ್ಟಿಯಿಂದ ಸಾವಿರದ ಮುನ್ನೂರು ರೂಪಾಯಿ ಒಪ್ಕೊಂಡು ಒಂದು ಐವತ್ತು ಜನ ಮಾತ್ರ ರಿಜಿಸ್ಟರ್ ಮಾಡಿಕೊಟ್ರು. ಇನ್ನು ಇನ್ನೂರೈವತ್ತು ಸೈಟ್ಗೂ ಅದಕ್ಕೆ ಏನೂ ಸಂಬಂಧ ಇಲ್ಲ. ಆದರೆ ಇಡೀ ಲೇಔಟನ್ನು ಸುಮಾರು ಇಪ್ಪತ್ತೇಳು ಎಕರೆನಲ್ಲಿ ಮುನ್ನೂರು ಸೈಟನ್ನು ಕಂಪ್ಲೀಟ್ ಡಿಮಾಲಿಷ್ ಮಾಡಿಬಿಟ್ಟು, ಮೊದಲು ನಾವು ಇದ್ರ ಮುಂದ್ಗಡೆ ಸರ್ನಮೇಶ್ವರಯ್ಯ ಎನ್ಕ್ಲೇವ್ ಸೈಟ್ ಓನರ್ಸ್ ಅಂತ ಬೋರ್ಡ್ ಹಾಕಿದ್ದು, ಆ ಬೋರ್ಡನ್ನು ತೆಗೆದು ನೀಲಾಚಲ ಡೆವಲಪರ್ಸ್ ಅಂತ ಅಂದ್ಬಿಟ್ಟು ಬೋರ್ಡ್ಗಳನ್ನ ಹಾಕ್ಕೊಂಡು ಮುಂದೆ ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಎಕ್ಸಿಬಿಟನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ನಮಗೆ ಇವತ್ತು ಇದ್ರ ಬಗ್ಗೆ ನಮ್ಗೆ ಏನೂ ತಿಳಿಸ್ದೆ ಅಥವಾ ನಮಗೆ ಲಿಖಿತವಾಗಿ ನಿಮಗೆ ಯಾವ್ದು ನಿಮ್ಮ ಸೈಟನ್ನು ನಾವು ಕ ಕರಾರುವಾಕ್ಕಾಗಿ ನಿಮ್ಗೆ ವಾಪಸ್ ಕೊಡ್ತೀವಿ, ಅದೇ ಸೈಟ್ ನಂಬರ್ ಪ್ರಕಾರ ಇಟ್ಕೊಡ್ತೀವಿ ಅಂತ ಅದನ್ನು ಹೇಳಿದೆ. ಮತ್ತು ಇವರಿಗೆ ಅಗ್ರಿಮೆಂಟ್ ಮಾಡ್ಕೊಂಡವ್ರಿಗೆ ಪೂರ್ತಿ ಹಣನೂ ಕೊಡದೆ ಇಡೀ ಲೇಔಟನ್ನು ಡಿಮಾಲಿಷ್ ಮಾಡಿಬಿಟ್ಟು ಇವತ್ತು ಬೋರ್ಡ್ ಹಾಕ್ಕೊಂಡು ಅವರೇ ಒಡೆಯರ ಥರ ಇದ್ದಾರೆ.
ಇದಿಷ್ಟು ಸೈಟ್ ಮಾಲೀಕರಾದಂಥ ವ್ಯಕ್ತಿಯಾದಂಥ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ Mahesh B M, guarantee news, Devanahalli.